ಹಾಯ್ ಹಲೋ, ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Manju Travel ಮಾತಾಡ್ತಾ ಇರೋದು. ಕೊಳ್ಳೇಗಾಲಕ್ಕೆ ಫೇಮಸ್ ಬಸ್ಸು ನಮ್ಮ ಈ ಎಸ್ ಎಮ್ ಆರು. ಇದು ರೂಟ್ ಬಂದು ಏಳು ಚಿಕ್ಕರು ಚಿಕ್ಕಲ್ಲೂರಲ್ಲಿ ಹಾಲ್ಟ್ ಆಗುತ್ತೆ. ಅಲ್ಲಿಂದ ಏಳು ಗಂಟೆಗೆ ಬಿಡುತ್ತೆ. ಕೊಳ್ಳೇಗಾಲಕ್ಕೆ ಎಂಟು ಮುಕ್ಕಾಲಿಗೆ ಬರುತ್ತೆ. ಕೊಳ್ಳೇಗಾಲ ಎಂಟು ಮುಕ್ಕಾಲಿಗೆ ಬಿಡುತ್ತೆ. ಅದು ಹನೂರಿಗೆ ಒಂಬತ್ತು ಮುಕ್ಕಾಲಿಗೆ ಹೋಗುತ್ತೆ. ಹನೂರಿಂದ ರಾಮಾಪುರಕ್ಕೆ ಹನ್ನೊಂದುವರೆಗೆ ಹೋಗುತ್ತೆ. ಅಲ್ಲಿಂದ ರಿಟರ್ನ್ ಆಗಿ ತಿರ್ಗಾ ಕೊಳ್ಳೇಗಾಲ ಬರುತ್ತೆ. ಕೊಳ್ಳೇಗಾಲದಿಂದ ತಿರ್ಗಾ ಎರಡುವರೆಗೆ ಬಿಟ್ಟು ಅಲ್ಲಿಂದ ಚಿಕ್ಕಲ್ಲೂರಿಗೆ ಹೋಗುತ್ತೆ. ಚಿಕ್ಕ ಚಿಕ್ಕಲ್ಲೂರಿಂದ ತೆಳ್ಳನೂರಲ್ಲಿ S M R bus halt ಆಗುತ್ತೆ. ಕೊಳ್ಳೇಗಾಲಕ್ಕೆ ಫೇಮಸ್ ಬಸ್ಸು ನಮ್ಮ ಈ ಎಸ್ ಎಮ್ ಆರು. ಬಸ್ ಮಾತ್ರ ಒಳಗಡೆ ಇಂಟೀರಿಯರ್ ಮತ್ತು ಔಟೀರಿಯರ್ ತುಂಬ ಚೆನ್ನಾಗಿದೆ. ಆ seat as well as three into three plus two. ಇದಕ್ಕೆ ಬಂದು ಆರು ಗೇರು. ಕೊಳ್ಳೇಗಾಲಕ್ಕೆ ಫೇಮಸ್ ಬಸ್ಸು ನಮ್ಮ ಎಸ್ ಎಮ್ ಆರು. ಮುಂದ್ಗಡೆ ಎಲ್ಲ ನೋಡ್ಬೋದು, ಚೆನ್ನಾಗಿದೆ. ಕೊಳ್ಳೆ ಇದು ಆರು ಗೇರ್ ಬಂದು ಎಸ್ ಎಮ್ ಆರ್ ಬಸ್ಗೆ. ಕೊಳ್ಳೇಗಾಲದಲ್ಲಿ ನೀವು ಎಲ್ಲೇ ಕೇಳಿದ್ರು ಈ ಎಸ್ ಎಮ್ ಆರ್ ಬಸ್ಸೇ ಫುಲ್ ಫೇಮಸ್ಸು. ಆಲ್ಟ್ರೇಷನ್ ಒಳಗಡೆ ತುಂಬ ಚೆನ್ನಾಗಿದೆ. ಮತ್ತು ರೂಟ್ ಪಿಕಪ್ ಕೂಡ ಚೆನ್ನಾಗಿ ಮಾಡ್ತಾರೆ. ಇದು ಮೈಸೂರಿಗೆ ಹೋಗಲ್ಲ, ಏನಿದ್ರು ಇದು ಹನೂರು, ಮಂಗ್ಲ, ಕಾಮಗೆರೆ, ಕೊಳ್ಳೇಗಾಲ, ಅದಾದಮೇಲೆ ಚಿಕ್ಕಲ್ಲೂರು, ತೆಳ್ಳನೂರು, ರಾಮಾಪುರ, ತೆಳ್ಳನೂರಲ್ಲಿ ಹಾಲ್ಟ್ ಆಗುತ್ತೆ. ಬೆಳಗಿನ ಜಾವ ತೆಳ್ಳನೂರಿಂದ ಕೊಳ್ಳೇಗಾಲಕ್ಕೆ ಬರುತ್ತೆ. ನೈಟು ಹಾಲ್ಟ್ ಆಗೋದಿದು ಬಂದು ತೆಳ್ಳನೂರು. ಬಸ್ಸು ಆಲ್ಮೋಸ್ಟು ಎಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡ್ಬೋದು ನೀವು ಔಟೀರಿಯರ್ ಹೆಂಗಿದೆ ಅಂತ. ಲಿವರಿನೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಬಡವ್ರ ಮಕ್ಕಳನ್ನು ಬೆಳೆಸಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ನೋಡಿದ್ರು ಸಹ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಅಂಥವ್ರು ಸಹ ಬೇಗ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.